ಕಡಲೆ ಸುಕ್ಕ ಯಾವ ರೀತಿ ಮಾಡೋದು ತೋರಿಸ್ತೇನೆ ಇವತ್ತು. ಕಡಲೆ ನೆನೆಸಿ ಹಾಕಿಟ್ಟಿದ್ದೇನೆ, ನಿನ್ನೆ ರಾತ್ರಿ ಹಾಕಿಟ್ಟಿದ್ದೇನೆ. ಸ್ವಲ್ಪ ನೀರು ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಬೇಕು. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸು ತಗೊಳ್ಳಿ, ನಾನು ಒಂಬತ್ತು ಮೆಣಸು ತಗೊಳ್ಳಿದ್ದೇನೆ. ಫ್ರೈ ಮಾಡಬೇಕು ಚೆನ್ನಾಗಿ. ಒಂದೂವರೆ ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಜೀರಿಗೆ ಫ್ರೈ ಮಾಡಬೇಕು. ಸ್ಪೂನು ಉದ್ದಿನಬೇಳೆ ಫ್ರೈ ಮಾಡಬೇಕು ಚೆನ್ನಾಗಿ. ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಬೇಕು. ಎರಡು ಸಹ ಬೆಳ್ಳುಳ್ಳಿ ಹುಡಿ ಹುಡಿಯಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಆಯಿತು. ತೆಂಗಿನ ತುರಿ ತಗೊಂಡಿದ್ದೇನೆ, ಫ್ರೈ ಮಾಡಬೇಕು. ಪರಿಮಳ ಬರುವ ತನಕ ಫ್ರೈ ಮಾಡ್ತಿರಬೇಕು. ಫ್ರೈ ಮಾಡಿ ಆಯಿತು ತೆಂಗಿನ ತುರಿ. ಎರಡು ಸ್ಪೂನ್ ಕೊಕೊನಟ್ ಆಯಿಲ್ ಹಾಕಬೇಕು. ಒಂದು ಈರುಳ್ಳಿ ತಗೊಂಡಿದ್ದೇನೆ, ಫ್ರೈ ಮಾಡಬೇಕು. ಒಂದು ಟೊಮೆಟೊ ತಗೊಂಡಿದ್ದೇನೆ, ಹಾಕಬೇಕು. ಫ್ರೈ ಮಾಡಬೇಕು ಚೆನ್ನಾಗಿ. ಸ್ವಲ್ಪ ಕರಿಬೇವು ಹಾಕಬೇಕು, ಫ್ರೈ ಮಾಡಬೇಕು. ಮಸಾಲೆ ಹಾಕಬೇಕು. ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನಿಮಿಷ ಕುದಿ ಬರಬೇಕು. ಉಪ್ಪಾಕಿ ಕಡಲೆ ಬೇಯಿಸಿಟ್ಟಿದ್ದೇನೆ, ಈಗ ಹಾಕಬೇಕು. ಮಿಕ್ಸ್ ಮಾಡಬೇಕು. ಫ್ರೈ ಮಾಡಿಟ್ಕೊಂಡ ತೆಂಗಿನ ತುರಿ ಹಾಕಬೇಕು, ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆಯಿತು. ಕಡಲೆ ಸುಕ್ಕ ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.